ನಿಮಗೆ ಗೊತ್ತಾ, ಒಮ್ಮೆ ಚಂದ್ರನು ನಿಧಾನವಾಗಿ ಕ್ಷೀಣವಾಗಲು ಆರಂಭಿಸಿದ್ದನು. ಅವನನ್ನು ಉಳಿಸಿದವರು ಒಬ್ಬನೇ, ಮಹಾದೇವ. ಇದು ಸತ್ಯಯುಗದ ದಿವ್ಯ ಕಥೆ. ಆ ಕಾಲದಲ್ಲಿ ಚಂದ್ರದೇವನು ಅಪಾರ ತೇಜಸ್ಸಿನಿಂದ ಪ್ರಕಾಶಿಸುತ್ತಿದ್ದನು. ದಕ್ಷ ಪ್ರಜಾಪತಿಯ ಇಪ್ಪತ್ತೇಳು ಪುತ್ರಿಯರನ್ನು ವಿವಾಹವಾದನು. ಆದರೆ ಅವನ ಹೃದಯ ಬಂಧಿತವಾಗಿದ್ದು ಒಬ್ಬಳಿಗೆ, ರೋಹಿಣಿ. ಉಳಿದವರು ನೋವಿನಲ್ಲಿ ಮೌನರಾದರು. ಅವರ ವೇದನೆ ದಕ್ಷನ ಹೃದಯಕ್ಕೆ ತಲುಪಿತು. ಕ್ರೋಧಗೊಂಡ ದಕ್ಷನು ಶಾಪವಿಟ್ಟನು, ನಿನ್ನ ತೇಜಸ್ಸು ಕ್ಷೀಣಿಸಲಿ. ಕ್ಷಣಾರ್ಧದಲ್ಲೇ ಚಂದ್ರನ ಪ್ರಕಾಶ ಮಂಕಾಲಿತು. ದೇವಲೋಕವೇ ಕಂಪಿಸಿತು. ಬ್ರಹ್ಮನು ಶಾಂತವಾಗಿ ಹೇಳಿದರು, ಈ ಶಾಪವನ್ನು ಮುರಿಯಬಲ್ಲವರು ಶಿವನೊಬ್ಬನೇ. ಆಶ್ರಯಕ್ಕಾಗಿ ಚಂದ್ರನು ಪ್ರಭಾಸ ಕ್ಷೇತ್ರಕ್ಕೆ ಬಂದನು. ಅಲ್ಲಿ ಶಿವಲಿಂಗವನ್ನು ಪ್ರತಿಷ್ಠಾಪಿಸಿ ಮಹಾಮೃತ್ಯುಂಜಯ ಮಂತ್ರ ಜಪಿಸಿದನು. ಭಕ್ತಿಯ ಕರೆಗೆ ಸ್ಪಂದಿಸಿ ಕಾಲಗಳ ಕಾಲನಾದ ಮಹಾಕಾಲ ಪ್ರತ್ಯಕ್ಷರಾದರು. ಶಿವನು ಹೇಳಿದರು, ಹದಿನೈದು ದಿನ ನಿನ್ನ ತೇಜಸ್ಸು ಕಡಿಮೆಯಾಗುತ್ತದೆ, ಮುಂದಿನ ಹದಿನೈದು ದಿನ ಮತ್ತೆ ಪ್ರಕಾಶಿಸುತ್ತದೆ. ಕೃತಜ್ಞತೆಯಿಂದ ಸೋಮನು ವಿನಂತಿಸಿದನು, ಸ್ವಾಮಿ, ದಯವಿಟ್ಟು ಇಲ್ಲಿಯೇ ವಾಸಿಸಿರಿ. ಸೋಮ ಪ್ಲಸ್ ನಾಥ ಈಕ್ವಲ್ಸ್ ಸೋಮನಾಥ. ಇದೇ ಭೂಮಿಯ ಮೊದಲ ಜ್ಯೋತಿರ್ಲಿಂಗ. ಇಂದು ಆಕಾಶದಲ್ಲಿ ಚಂದ್ರನ ಏರುಪೇರು ಕಂಡಾಗ ಅದು ಮಹಾದೇವನ ಅಪಾರ ಕರುಣೆಯ ಸಂಕೇತ. ಪ್ರತಿ ವಾರ ಹೊಸ ದಿವ್ಯ ಕಥೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಎಪಿಸೋಡ್ನಲ್ಲಿ ಭೇಟಿಯಾಗೋಣ. ದೇವರ ಕೃಪೆಯಿಂದ ಸದಾ ಸುಖಿಯಾಗಿರಿ. ನಮಸ್ಕಾರ. ಹರ ಹರ ಮಹಾದೇವ. ಜೈ ಸೋಮನಾಥ.